ಓಂ ಶಾಂತಿ. ಮುರಳಿಯ ದಿನಾಂಕ 5/2/2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಇದು ವಿದ್ಯಾಭ್ಯಾಸವಾಗಿದೆ, ಅತಿ ಉತ್ತಮವಾಗಿರುವಂತಹದ್ದು. ಇದಕ್ಕೆ ಸಂಪಾದನೆಗೆ ಮೂಲ ಆಧಾರವೆಂದು ಹೇಳಲಾಗುವುದು. ವಿದ್ಯಾಭ್ಯಾಸದಲ್ಲಿ ಉತ್ತೀರ್ಣರಾಗಬೇಕಾದರೆ ಶಿಕ್ಷಕರ ಮತದಂತೆ ನಡೆಯುತ್ತಾ ಇರಿ. ಪ್ರಶ್ನೆ: ತಂದೆ ಡ್ರಾಮಾದ ರಹಸ್ಯವನ್ನು ತಿಳಿದಿದ್ದರೂ ಸಹ ತನ್ನ ಮಕ್ಕಳಿಂದ ಯಾವ ಪುರುಷಾರ್ಥ ಮಾಡಿಸುತ್ತಾರೆ? ಉತ್ತರ: ಬಾಬರವರು ತಿಳಿದುಕೊಂಡಿದ್ದಾರೆ, ನಂಬರ್ ವಾರಾಗಿ ಎಲ್ಲ ಮಕ್ಕಳು ಸತೋಪ್ರಧಾನರು ಆಗುತ್ತಾರೆ. ಆದರೆ ಮಕ್ಕಳಿಂದ ಸದಾ ಇದೇ ಪುರುಷಾರ್ಥ ಮಾಡಿಸಲಾಗುವುದು. ಮಕ್ಕಳೇ, ಇಂತಹ ಪುರುಷಾರ್ಥ ಮಾಡಿ, ಶಿಕ್ಷೆಗಳನ್ನು ಅನುಭವಿಸಬಾರದು, ಅಂತಹ ಪುರುಷಾರ್ಥ ಮಾಡಿ. ಶಿಕ್ಷೆಗಳಿಂದ ಮುಕ್ತರಾಗಲು ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಿ. ನಡೆಯುತ್ತಾ, ತಿರುಗಾಡುತ್ತಾ, ಎದ್ದೊಳುತ್ತಾ, ಕುಳಿತುಕೊಳ್ಳುತ್ತಾ ನೆನಪಿನಲ್ಲಿ ಇರಿ. ಆಗ ಬಹಳ ಖುಷಿ ಇರುವುದು. ಆತ್ಮ ತಮೋ ಪ್ರಧಾನತೆಯಿಂದ ಸತೋ ಪ್ರಧಾನವಾಗುವುದು. ಓಂ ಶಾಂತಿ. ಈಗ ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮಗೆ ಜ್ಞಾನ ಮತ್ತು ಯೋಗವನ್ನು ಕಲಿಸುತ್ತಿದ್ದಾರೆ. ನಮ್ಮ ಯೋಗ ಹೇಗೆ ಇದೆ ಇದನ್ನೂ ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ನಾವು ಏನು ಪವಿತ್ರರಾಗಿದ್ದೆವು, ಈಗ ಅಪವಿತ್ರರಾಗಿದ್ದೇವೆ. ಏಕೆಂದರೆ 84 ಜನ್ಮಗಳ ಲೆಕ್ಕಾಚಾರ ಬೇಕು ಅಲ್ವಾ? ಈ 84 ಜನ್ಮಗಳ ಚಕ್ರ ಇದಾಗಿದೆ. ಇದನ್ನು ತಿಳಿದುಕೊಳ್ಳುವವರು ಯಾರೆಂದರೆ ಯಾರು 84 ಜನ್ಮಗಳನ್ನು ಪಡೆಯುತ್ತಾರೆ. ತಾವು ಮಕ್ಕಳಿಗೆ ತಂದೆಯ ಮೂಲಕ ಈ ತಿಳುವಳಿಕೆ ಸಿಕ್ಕಿದೆ. ಈಗ ಇಂತಹ ತಂದೆಯನ್ನೇ ಒಂದು ವೇಳೆ ಒಪ್ಪಲಿಲ್ಲವೆಂದರೆ ಬಾಕಿ ಯಾರ ಮಾತನ್ನ ಒಪ್ಪುತ್ತೀರಾ? ತಂದೆಯ ಮತ ಸಿಗುತ್ತಿದೆ. ಈ ರೀತಿ ಬಹಳಷ್ಟು ಜನ ಇದ್ದಾರೆ, ತಂದೆಯನ್ನು ಒಪ್ಪುವುದಿಲ್ಲ, ತಂದೆಯ ಮತವನ್ನು ಒಪ್ಪುವುದಿಲ್ಲ. ಕೋಟಿಯಲ್ಲಿ ಕೆಲವರಷ್ಟೇ ಒಪ್ಪಿಕೊಳ್ಳುತ್ತಾರೆ. ತಂದೆ ಶಿಕ್ಷಕ ಆಗಿದ್ದಾರೆ, ಎಷ್ಟು ಕ್ಲಿಯರ್ ಆಗಿ ಹೇಳುತ್ತಾ ಇದ್ದಾರೆ. ತಾವು ಮಕ್ಕಳೇ ಒಪ್ಪಿಕೊಳ್ಳುತ್ತೀರಾ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ. ಎಲ್ಲರೂ ಏಕರಸವಾಗಿ ಒಪ್ಪಿಕೊಳ್ಳುವುದಿಲ್ಲ. ಶಿಕ್ಷಕರ ವಿದ್ಯಾಭ್ಯಾಸವನ್ನು ಎಲ್ಲರೂ ಏಕರಸವಾಗಿ ಒಪ್ಪುವುದಿಲ್ಲ ಅಥವಾ ಓದುವುದಿಲ್ಲ. ನಂಬರ್ ವಾರಾಗಿ ಕೆಲವರು 20 ಮಾರ್ಕ್ಸನ್ನು ಪಡ್ಕೊಳ್ತಾರೆ, ಕೆಲವರು ಇನ್ನೂ ಎಷ್ಟು ಮಾರ್ಕ್ಸ್ ತಗೊಳ್ತಾರೆ, ಕೆಲವರಂತೂ ಫೇಲ್ ಆಗಿಬಿಡ್ತಾರೆ. ಫೇಲ್ ಯಾಕೆ ಆಗ್ತಾರೆ? ಏಕೆಂದರೆ ಟೀಚರ್ನ ಮತದಂತೆ ನಡೆಯುವುದಿಲ್ಲ.
ಅಲ್ಲಿ ಅನೇಕ ಮತಗಳು ಸಿಗುತ್ತವೆ, ಇಲ್ಲಿ ಒಬ್ಬ ತಂದೆಯ ಮತ ಸಿಗುತ್ತದೆ. ಇದಾಗಿದೆ ವಂಡರ್ಫುಲ್ ಮತ, ಬಹಳ ಅದ್ಭುತವಾಗಿರುವಂತಹ ಮತ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು 84 ಜನ್ಮಗಳನ್ನು ಪಡೆದಿದ್ದೇವೆ. ತಂದೆ ಹೇಳುತ್ತಾರೆ, ನಾನು ಯಾರಲ್ಲಿ ಪ್ರವೇಶ ಮಾಡುತ್ತೇನೆ? ಇದು ಯಾರು ಹೇಳಿದ್ರು? ಶಿವ ತಂದೆ. ನಾನು ಯಾರಲ್ಲಿ ಪ್ರವೇಶ ಮಾಡುತ್ತೇನೆ ಅವರಿಗೆ ಭಾಗ್ಯಶಾಲಿ ರಥವೆಂದು ಹೇಳಲಾಗುವುದು. ಅವರು ತಮ್ಮ ಜನ್ಮಗಳನ್ನು ಕೂಡ ತಿಳಿದುಕೊಂಡಿರಲಿಲ್ಲ, ತಾವು ಮಕ್ಕಳು ಸಹ ತಿಳಿದುಕೊಂಡಿರಲಿಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾನು ನಿಮಗೆ ತಿಳಿಸುತ್ತಿದ್ದೇನೆಂದು ತಂದೆ ಹೇಳುತ್ತಾರೆ. ತಾವು ಇಷ್ಟು ಜನ್ಮಗಳು ಸತೋಪ್ರಧಾನರಾಗಿದ್ದೀರಿ, ನಂತರ ಸತೋ ರಜೋ ತಮೋನಲ್ಲಿ ಬರುತ್ತಾ ಕೆಳಗಡೆ ಇಳಿಯುತ್ತಾ ಬಂದಿದ್ದೀರಾ. ಈಗ ತಾವು ಇಲ್ಲಿ ಓದಲು ಬಂದಿದ್ದೀರಾ. ವಿದ್ಯಾಭ್ಯಾಸವೇ ಸಂಪಾದನೆಗೆ ಮೂಲ ಆಧಾರವಾಗಿದೆ. ಇದು ವಿದ್ಯಾಭ್ಯಾಸ ಬಹಳ ಉತ್ತಮವಾಗಿದೆ. ಆ ವಿದ್ಯೆಯಲ್ಲಿ ಹೇಳುತ್ತಾರೆ ICS ಬಹಳ ಉತ್ತಮವಾಗಿರುತ್ತೆಂದು. ತಾವು 16 ಕಲಾ ಸಂಪನ್ನ ದೇವತೆಗಳಾಗಿದ್ದೀರಿ. ಈಗ ಯಾವ ಗುಣಗಳು ಇಲ್ಲ, ಗಾಯನವೂ ಇದೆ, ನಿರ್ಗುಣ ಹಾರನಲ್ಲಿ ಯಾವುದೇ ಗುಣ ಇಲ್ಲ ಎಂದು ಎಲ್ಲರೂ ಈ ರೀತಿ ಹೇಳುತ್ತಿರ್ತಾರೆ. ಮಂದಿರಗಳಲ್ಲಿ ಹೋದರೆ ಹೇಳ್ತಾರಲ್ವ, ತಿಳ್ಕೊಳ್ತಾರೆ ಸರ್ವತ್ರವೂ ಕೂಡ ಭಗವಂತ ಆಗಿದ್ದಾರೆಂದು, ದೇವತೆಗಳಲ್ಲಿಯೂ ಕೂಡ ಭಗವಂತ ಇದ್ದಾರೆ ಎಂದು ಹೇಳುತ್ತಾರೆ. ಅದಕ್ಕೋಸ್ಕರ ದೇವತೆಗಳ ಮುಂದೆ ಕುಳಿತು ಹೇಳುತ್ತಾರೆ, ನಾನು ನಿರ್ಗುಣನಲ್ಲಿ ಯಾವುದೇ ಗುಣ ಇಲ್ಲ ಎಂದು. ನಮ್ಮ ಮೇಲೆ ದಯೆ ತೋರಿಸಿ ಭಗವಂತ ಅಂತ ಹೇಳುತ್ತಾರೆ. ಗಾಯನ ಮಾಡ್ತಾರೆ, ಬಾಬರೂರು ಬ್ಲೇಸ್ಫುಲ್ ಇದ್ದಾರೆ, ನಮ್ಮ ಮೇಲೆ ದಯೆ ತೋರಿಸ್ತಾರೆ, ಕೃಪೆ ತೋರಿಸ್ತಾರೆ ಎಂದು ಹೇಳ್ತಾರೆ. ಏ ಈಶ್ವರ ದಯೆ ತೋರಿಸಿ ಎಂದು ತಂದೆಯನ್ನು ಕರೆಯುತ್ತಾರೆ. ಈಗ ಆ ತಂದೆಯೇ ತಮ್ಮ ಸನ್ಮುಖದಲ್ಲಿ ಬಂದಿದ್ದಾರೆ. ಇಂತಹ ತಂದೆಯನ್ನು ಯಾರು ತಿಳಿದುಕೊಂಡಿದ್ದಾರೆ ಅವರಿಗೆ ಎಷ್ಟು ಖುಷಿಯಾಗಬೇಕು. ಬೇಹದ್ದಿನ ತಂದೆ ನಮಗೆ ಪ್ರತಿ 5000 ವರ್ಷಗಳ ನಂತರ ವಿಶ್ವದ ರಾಜ್ಯ ಭಾಗ್ಯವನ್ನು ಕೊಡುತ್ತಾರೆ ಅಂದಾಗ ಎಷ್ಟು ಅಪಾರವಾದ ಖುಷಿ ಇರಬೇಕು. ತಮಗೆ ಗೊತ್ತಿದೆ, ಶ್ರೀಮತದಂತೆ ನಾವು ಶ್ರೇಷ್ಠಾತಿ ಶ್ರೇಷ್ಠರಾಗುತ್ತಿದ್ದೇವೆ. ಒಂದು ವೇಳೆ ಶ್ರೀಮತದಂತೆ ನಡೆದಿದ್ದೇ ಆದರೆ ಶ್ರೇಷ್ಠರಾಗುತ್ತೀರಾ. ಅರ್ಧ ಕಲ್ಪ ರಾವಣನ ಮತದಂತೆ ನಡೆದಿದ್ದೀರಾ. ಬಾಬಾ ಎಷ್ಟು ಒಳ್ಳೆಯ ರೀತಿ ತಿಳಿಸುತ್ತಿರುತ್ತಾರೆ. ತಾವು 84 ಜನ್ಮಗಳನ್ನು ಪಡೆದಿದ್ದೀರಾ, ತಾವೇ ಸತೋಪ್ರಧಾನರಾಗಿದ್ದೀರಿ. ಈಗ ಪುನಃ ತಾವೇ ಸತೋಪ್ರಧಾನರು ಆಗಬೇಕಾಗಿದೆ. ಇದಾಗಿದೆ ರಾವಣ ರಾಜ್ಯ. ಯಾವಾಗ ಈ ರಾವಣನ ಮೇಲೆ ವಿಜಯವನ್ನ ಪಡೆಯುತ್ತೀರಾ ಆಗ ರಾಮರಾಜ್ಯ ಸ್ಥಾಪನೆಯಾಗುವುದು. ತಂದೆ ಹೇಳುತ್ತಾರೆ, ನೀವು ನನ್ನ ನಿಂದನೆಯನ್ನ ಮಾಡಿದ್ದೀರಾ, ನೀವು ಗಾಯನ ಮಾಡುವುದಕ್ಕೆ ಬದಲಾಗಿ ನಿಂದನೆ ಮಾಡಿದ್ದೀರಾ.
ಬಾಬ್ರವ್ರು ಹೇಳ್ತಾರೆ, ನೀವು ಎಷ್ಟು ಅಪಕಾರ ಮಾಡಿದ್ದೀರಾ, ಇದು ಸಹ ಡ್ರಾಮಾ ತಯಾರಾಗಿದೆ. ಈಗ ಈ ಎಲ್ಲ ತಿಳುವಳಿಕೆಯನ್ನ ಕೊಡಲಾಗುತ್ತಿದೆ. ಈ ಎಲ್ಲ ಮಾತುಗಳಿಂದ ಹೊರ ಬನ್ನಿ. ಈಗ ಏನೆಲ್ಲ ನಿಂದನೆ ಮಾಡಿದ್ದೀರಾ ಆ ಎಲ್ಲ ಮಾತುಗಳಿಂದ ಹೊರ ಬನ್ನಿ. ಒಬ್ಬ ತಂದೆಯನ್ನ ನೆನಪು ಮಾಡಿ, ಗಾಯನವೂ ಇದೆ ಅಲ್ವಾ, ಸತ್ಯ ಸಂಘ ಮಾಡಿದ್ರೆ 21 ಜನ್ಮಗಳಿಗಾಗಿ ಕಲ್ಯಾಣವಾಗತ್ತೆ. ಮತ್ತೆ ಮುಳುಗಿಸುವವರು ಯಾರು? ಸಾಗರದಲ್ಲಿ ಯಾರು ಮುಳುಗಿಸಿದ್ರು? ಮಕ್ಕಳನ್ನೇ ತಂದೆ ಪ್ರಶ್ನೆ ಕೇಳ್ತಾರಲ್ವ. ತಮಗೆ ಗೊತ್ತಿದೆ ನಮ್ಮ ತಂದೆಯ ಹೆಸರು ಬಾಗ್ವಾನ್, ಹೂತೋಟದ ಮಾಲೀಕ, ಅಂಬಿಗ. ಅರ್ಥವನ್ನ ತಿಳಿದುಕೊಳ್ಳದ ಕಾರಣದಿಂದಾಗಿ ಬೇಹದ್ದಿನ ತಂದೆಗೆ ಬಹಳಷ್ಟು ನಿಂದನೆ ಮಾಡುತ್ತಿದ್ದಾರೆ. ಮತ್ತೆ ಬೇಹದ್ದಿನ ತಂದೆ ಅಂತಹವರಿಗೆ ಬೇಹದ್ದಿನ ಸುಖವನ್ನ ಕೊಡ್ತಾ ಇದ್ದಾರೆ. ಅಪಕಾರ ಮಾಡುವವರ ಮೇಲೆಯೂ ಕೂಡ ತಂದೆ ಉಪಕಾರ ಮಾಡುತ್ತಿದ್ದಾರೆ. ಅವರು ತಿಳ್ಕೊಳ್ಳೋದಿಲ್ಲ ನಾವು ಅಪಕಾರ ಮಾಡ್ತಿದ್ದೇವೆ ಎಂದು. ಬಹಳ ಖುಷಿಯಿಂದ ಹೇಳ್ತಾರೆ ಭಗವಂತ ಈಶ್ವರ ಸರ್ವವ್ಯಾಪಿ ಎಂದು. ಈಗ ಈ ರೀತಿಯಂತೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ಪಾತ್ರ ಸಿಕ್ಕಿದೆ. ಇದನ್ನು ಕೂಡ ತಾವು ತಿಳಿದುಕೊಂಡಿದ್ದೀರಾ. ಯಾವಾಗ ದೇವತೆಗಳ ರಾಜ್ಯವಿತ್ತು ಆಗ ಬೇರೆ ಯಾವ ರಾಜ್ಯವೂ ಇರಲಿಲ್ಲ. ಭಾರತ ಸತೋಪ್ರಧಾನವಾಗಿತ್ತು, ಈಗ ತಮೋಪ್ರಧಾನವಾಗಿದೆ. ತಂದೆ ಬರುವುದೇ ಪ್ರಪಂಚವನ್ನ ಸತೋಪ್ರಧಾನ ಮಾಡಲು. ಅದು ಸಹ ತಾವು ಮಕ್ಕಳಿಗೆ ಗೊತ್ತಿದೆ. ಪೂರ್ತಿ ಪ್ರಪಂಚದವರಿಗೆ ಒಂದು ವೇಳೆ ಗೊತ್ತಾದರೆ ಇಲ್ಲಿ ಹೇಗೆ ಬರ್ತಾರೆ ಓದ್ಲಿಕ್ಕೋಸ್ಕರ. ತಾವು ಮಕ್ಕಳಿಗೆ ಅಪಾರ ಖುಷಿ ಇರಬೇಕು. ಖುಷಿಯಂತಹ ಆಹಾರ ಮತ್ತೊಂದು ಇಲ್ಲ. ಸತ್ಯಯುಗದಲ್ಲಿ ತಾವು ಬಹಳ ಖುಷಿಯಿಂದ ಇರುತ್ತೀರಾ. ದೇವತೆಗಳ ಆಹಾರ ವ್ಯವಹಾರ ಬಹಳ ಸೂಕ್ಷ್ಮವಾಗಿರುತ್ತೆ, ಬಹಳ ಖುಷಿ ಇರುತ್ತೆ. ಈಗ ತಮಗೆ ಖುಷಿ ಸಿಗ್ತಾ ಇದೆ. ತಾವು ತಿಳಿದುಕೊಂಡಿದ್ದೀರಾ ನಾವು ಸತೋಪ್ರಧಾನರಾಗಿದ್ದೆವು. ಈಗ ಬಾಬರವರು ಪುನಃ ನಮ್ಮನ್ನು ಸತೋಪ್ರಧಾನ ಮಾಡಲು ಫಸ್ಟ್ ಕ್ಲಾಸ್ ಯುಕ್ತಿಯನ್ನ ತಿಳಿಸುತ್ತಿದ್ದಾರೆ. ಗೀತೆಯಲ್ಲಿಯೂ ಕೂಡ ಮೊಟ್ಟ ಮೊದಲು ಅಕ್ಷರವಿದೆ ಮನ್ಮನಾಭವ. ಇದು ಗೀತಾ ಎಪಿಸೋಡ್ ಆಗಿದೆ ಅಲ್ವಾ. ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನ ಹಾಕಿ ಪೂರ್ತಿ ತಬ್ಬಿಬ್ಬು ಮಾಡಿದ್ದಾರೆ. ಅದಾಗಿದೆ ಭಕ್ತಿ ಮಾರ್ಗ. ತಂದೆಯೇ ಜ್ಞಾನವನ್ನ ತಿಳಿಸುತ್ತಾರೆ. ಇದರಲ್ಲಿ ಯಾವುದೇ ಘರ್ಷಣೆಯ ಮಾತಂತೂ ಇಲ್ಲ. ಕೇವಲ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು. ಇದು ತಮೋ ಪ್ರಧಾನ ಪ್ರಪಂಚವಾಗಿದೆ. ಕಲಿಯುಗದಲ್ಲಿ ನೋಡಿ ಮನುಷ್ಯರ ಗತಿ ಏನಾಗಿದೆ, ಬಹಳಷ್ಟು ಮನುಷ್ಯರಾಗಿದ್ದಾರೆ. ಸತ್ಯಯುಗದಲ್ಲಿ ಒಂದೇ ಧರ್ಮ, ಒಂದೇ ಭಾಷೆ, ಒಬ್ಬರೇ ಮಗು ಇರ್ತಾರೆ, ಒಂದೇ ರಾಜ್ಯ ನಡೆಯುತ್ತೆ. ಇದು ಡ್ರಾಮಾ ತಯಾರಾಗಿದೆ. ಒಂದೇ ಸೃಷ್ಟಿ ಚಕ್ರದ ಜ್ಞಾನ. ಎರಡನೆಯದು ಯೋಗ. ಜ್ಞಾನದ ದುರಿಯ ಮತ್ತೆ ಹೋಲಿ ಆಚರಣೆ ಮಾಡ್ತಾರೆ. ಮುಖ್ಯ ಮಾತನ್ನ ತಂದೆ ಹೇಳುತ್ತಾರೆ, ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನ ಜಡ ಜಡೀಭೂತ ಅವಸ್ಥೆಯಲ್ಲಿದ್ದಾರೆ. ವಿನಾಶ ಸನ್ಮುಖದಲ್ಲಿ ನಿಂತಿದೆ. ಈಗ ತಂದೆ ಹೇಳುತ್ತಾರೆ, ನೀವು ನನ್ನನ್ನು ಕರೆದಿದ್ದೀರಾ, ನಮ್ಮನ್ನು ಪಾವನ ಮಾಡಿ ಬನ್ನಿ ಎಂದು. ನೀವು ಪತಿತರಾಗಿದ್ದೀರಾ, ಪತಿತ ಪಾವನ ಎಂದು ನನಗೆ ಹೇಳುತ್ತೀರಾ. ಈಗ ನನ್ನ ಜೊತೆಯಲ್ಲಿ ಯೋಗವನ್ನು ಜೋಡಿಸಿರಿ, ನನ್ನನ್ನು ನೆನಪು ಮಾಡಿರಿ. ನಾನು ನಿಮಗೆ ಎಲ್ಲ ರೈಟನ್ನೇ ತಿಳಿಸಿಕೊಡುತ್ತೇನೆ, ಸತ್ಯವನ್ನೇ ಹೇಳಿಕೊಡುತ್ತೇನೆ. ಬಾಕಿ ಜನ್ಮ ಜನ್ಮಾಂತರದಿಂದ ನೀವು ಅಸತ್ಯವಂತರಾಗುತ್ತಲೇ ಬಂದಿದ್ದೀರಾ. ಸತೋಪ್ರಧಾನರಿಂದ ತಮೋಪ್ರಧಾನರಾಗಿದ್ದೀರಾ. ಈಗ ಪುನಃ ಸತೋಪ್ರಧಾನರಾಗಬೇಕು. ತಂದೆ ಮಕ್ಕಳ ಜೊತೆ ಮಾತನಾಡುತ್ತಾರೆ, ಮಧುರ ಮಕ್ಕಳೇ, ಈಗ ನೀವು ಆತ್ಮ ತಮೋ ಪ್ರಧಾನರಾಗಿದ್ದೀರಾ. ಮಾಡಿದವರು ಯಾರು? ಪಂಚವಿಕಾರಗಳು. ಮನುಷ್ಯರಂತೂ ಎಷ್ಟು ಪ್ರಶ್ನೆಗಳನ್ನು ಕೇಳುತ್ತಾರೆ, ತಲೆನೇ ಕೆಡಿಸ್ಬಿಡ್ತಾರೆ. ಶಾಸ್ತ್ರಾರ್ಥವನ್ನ ಮಾಡ್ತಾರೆ ಅಂದಾಗ ಪರಸ್ಪರದಲ್ಲಿ ಜಗಳ ಕಲಹನೇ ಮಾಡ್ಕೊಳ್ತಾರೆ, ಒಬ್ರಿಗೊಬ್ರು ಕೋಲಿಂದ ಒಡ್ಕೊಳ್ತಾರೆ. ಇಲ್ಲಂತೂ ತಂದೆ ತಮ್ಮನ್ನ ಪತಿತರಿಂದ ಪಾವನ ಮಾಡುತ್ತಾರೆ. ಇದರಲ್ಲಿ ಶಾಸ್ತ್ರಗಳು ಏನ್ ಮಾಡುತ್ತೆ? ಪಾವನರಾಗಬೇಕಾಗಿದೆ ಅಷ್ಟೇನೆ. ಕಲಿಯುಗದ ನಂತರ ಸತ್ಯಯುಗ ಅವಶ್ಯವಾಗಿ ಬರುವುದು. ಸತೋಪ್ರಧಾನರು ಕೂಡ ಅವಶ್ಯವಾಗಿ ಆಗಬೇಕು. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ತಾವು ಆತ್ಮ ತಮೋ ಪ್ರಧಾನರಾಗಿದ್ದೀರಾ ಅಂದಾಗ ಶರೀರವೂ ಕೂಡ ತಮೋ ಪ್ರಧಾನ ಸಿಗುವುದು. ಚಿನ್ನ ಎಷ್ಟು ಕ್ಯಾರೆಟ್ ಇರುತ್ತೆ ಅಷ್ಟೇ ಅದರ ಆಭರಣವೂ ಕೂಡ ತಯಾರಾಗತ್ತೆ. ತುಕ್ಕಿಡಿದಿರುತ್ತೆ ಅಲ್ವಾ? 24 ಕ್ಯಾರೆಟ್ ಚಿನ್ನ ಇದೆ ಅಂದರೆ ಅಂತಹದ್ದೇ ಆಭರಣ ತಯಾರಾಗತ್ತೆ. ಅದರಲ್ಲಿ ಏನಾದರೂ ಅಲಾಯ್ ಮಿಕ್ಸ್ ಆಗಿದೆ ಅಂದರೆ ಅಂತಹದ್ದೇ ಆಭರಣ ತಯಾರಾಗತ್ತೆ. ಅಂದರೆ ಆತ್ಮ ಸತೋಪ್ರಧಾನ ಇತ್ತು ಅಂದರೆ ದೇಹವೂ ಕೂಡ ಸತೋಪ್ರಧಾನ ಇರುತ್ತೆ. ಆತ್ಮನಲ್ಲಿ ವಿಕಾರಗಳ ತುಕ್ಕಿಡಿತು ಅಂದರೆ ದೇಹವೂ ಕೂಡ ಅಂತಹದ್ದೇ ಸಿಗತ್ತೆ. ಬಾಬಾ ಹೇಳ್ತಾರೆ, ದೇಹಿ ಅಭಿಮಾನಿ ಭವ. ದೇಹ ಅಭಿಮಾನದಲ್ಲಿ ಬರುವುದರಿಂದ ನೀವು ಕೊಳಕಾಗಿದ್ದೀರಾ, ಏನೂ ಖುಷಿನೇ ಇಲ್ಲ, ಕಾಯಿಲೆಗಳು ರೋಗಗಳು ಎಲ್ಲ ಇದೆ. ಈಗ ಪತಿತ ಪಾವನ ನಾನಾಗಿದ್ದೇನೆ, ನನ್ನನ್ನು ನೀವು ಕರೆದಿದ್ದೀರಾ, ನಾನು ಯಾವುದೇ ಸಾಧು ಸಂತ ಅಲ್ಲ. ಯಾರಾದರೂ ಬರ್ತಾರೆ, ಹೇಳ್ತಾರೆ ಗುರೂಜಿಯವರ ದರ್ಶನ ಮಾಡಬೇಕೆಂದು. ಅವರಿಗೆ ಹೇಳಿ, ಗುರೂಜಿ ಅಂತೂ ಇಲ್ಲ, ದರ್ಶನವಂತೂ ಮಾಡುವುದರಿಂದ ಏನು ಲಾಭ ಇಲ್ಲ. ಅಂದರೆ ಇಲ್ಲಿ ಯಾವುದೇ ದೇಹಧಾರಿಗಳಿಲ್ಲ, ದೇಹಧಾರಿಗಳನ್ನು ಗುರುಗಳನ್ನಾಗಿ ಮಾಡಿಟ್ಟಿಲ್ಲ. ಇಲ್ಲಿ ಭಗವಂತನನ್ನು ನೆನಪು ಮಾಡಿ. ತಂದೆಯಂತೂ ಪ್ರತಿ ಮಾತನ್ನು ಸಹಜವಾಗಿ ತಿಳಿಸಿಕೊಡುತ್ತಾರೆ. ಎಷ್ಟೆಷ್ಟು ನೆನಪು ಮಾಡುತ್ತೀರಾ ಅಷ್ಟು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ, ನಂತರ ದೇವತೆಗಳಾಗುತ್ತೀರಾ. ನೀವಿಲ್ಲಿ ಪುನಃ ದೇವತೆಗಳು ಸತೋಪ್ರಧಾನರಾಗಲು ಬಂದಿದ್ದೀರಾ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡುವುದರಿಂದ ನೀವು ಆತ್ಮನಲ್ಲಿರುವ ತುಕ್ಕು ಬಿಟ್ಟು ಹೋಗುವುದು, ಸತೋಪ್ರಧಾನರಾಗುತ್ತೀರಾ, ಪುರುಷಾರ್ಥದಿಂದಲೇ ಆಗ್ತೀರಾ ಅಲ್ವಾ? ಎದ್ದೊಳ್ತಾ ಕುಳಿತುಕೊಳ್ತಾ ನಡೆಯುತ್ತಾ ತಂದೆಯನ್ನು ನೆನಪು ಮಾಡಿ. ಏನು ಸ್ನಾನ ಮಾಡುವಾಗ ತಂದೆಯನ್ನ ನೆನಪು ಮಾಡ್ಲಿಕ್ಕಾಗೋದಿಲ್ವಾ? ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ತುಕ್ಕು ಬಿಟ್ಟು ಹೋಗುವುದು ಮತ್ತು ಖುಷಿಯ ನಶೆ ಏರುವುದು.
ನಿಮಗೆ ಎಷ್ಟೊಂದು ಧನವನ್ನು ಕೊಡುತ್ತಿದ್ದೇನೆ. ನೀವು ಬಂದಿರುವುದೇ ವಿಶ್ವಕ್ಕೆ ಮಾಲೀಕರಾಗಲು. ಅಲ್ಲಿ ನೀವು ಚಿನ್ನದ ಮಹಲನ್ನು ನಿರ್ಮಾಣ ಮಾಡುತ್ತೀರಾ. ಎಷ್ಟು ವಜ್ರ ವೈಡೂರ್ಯಗಳಿರುತ್ತೆ. ಭಕ್ತಿಯಲ್ಲಿ ಏನೆಲ್ಲ ಮಂದಿರಗಳನ್ನು ನಿರ್ಮಾಣ ಮಾಡುತ್ತಾರೆ, ಅದರಲ್ಲಿ ಎಷ್ಟು ವಜ್ರ ಆಭರಣಗಳು ಹಾಕುತ್ತಾರೆ. ಬಹಳಷ್ಟು ರಾಜರು ಮಂದಿರಗಳನ್ನು ನಿರ್ಮಾಣ ಮಾಡುತ್ತಾರೆ. ಎಷ್ಟೊಂದು ವಜ್ರಗಳು, ಚಿನ್ನ ಎಲ್ಲಿಂದ ಬರುತ್ತೆ? ಈಗಂತೂ ಇಲ್ಲವೇ ಇಲ್ಲ. ಈ ಡ್ರಾಮವನ್ನು ಕೂಡ ತಾವು ತಿಳಿದುಕೊಂಡಿದ್ದೀರಾ, ಹೇಗೆ ಚಕ್ರ ಸುತ್ತುತ್ತೆ ಎಂದು. ಕುಳಿತುಕೊಳ್ಳೋದು ಕೂಡ ಯಾರ ಬುದ್ಧಿಯಲ್ಲಿ? ಯಾರೆಲ್ಲರಿಗಿಂತ ಜಾಸ್ತಿ ಭಕ್ತಿ ಮಾಡಿರುತ್ತಾರೆ, ನಂಬರ್ ವಾರಾಗಿ ತಿಳ್ಕೊಳ್ತಾರೆ. ಇದು ಗೊತ್ತಾಗತ್ತೆ ಯಾರು ಬಹಳ ಸರ್ವಿಸ್ ಮಾಡ್ತಾರೆ, ಬಹಳ ಖುಷಿಯಲ್ಲಿ ಇರ್ತಾರೆ, ಯೋಗದಲ್ಲಿ ಇರ್ತಾರೆ. ಆ ಸ್ಥಿತಿ ಅಂತಿಮದಲ್ಲಿ ಆಗುವುದು. ಯೋಗ ಬಹಳ ಅವಶ್ಯಕವಾಗಿದೆ. ಸತೋಪ್ರಧಾನರಾಗಬೇಕು. ತಂದೆ ಬಂದಿದ್ದಾರೆ ಅಂದಾಗ ಅವರಿಂದ ಆಸ್ತಿಯನ್ನು ಪಡೆಯಬೇಕು. ಇದನ್ನು ಕೂಡ ತಂದೆ ಹೇಳುತ್ತಾರೆ, ಬಾಬಾ ನನ್ನ ಜೊತೆಯಲ್ಲಿದ್ದಾರೆ, ನಾನೂ ಸಹ ಕೇಳುತ್ತಿದ್ದೇನೆ, ನಿಮಗೂ ಹೇಳುತ್ತಿದ್ದೇನೆ, ನಾನೂ ಸಹ ಕೇಳ್ತಾ ಹೋಗ್ತೇನೆ ಅಂತಾರೆ. ಬ್ರಹ್ಮ ಬಾಬಾ ಹೇಳ್ತಾರೆ, ನಾನು ಶಿವತಂದೆಯ ಮಹಾವಾಕ್ಯಗಳನ್ನು ಕೇಳ್ತಿದ್ದೀನಿ ಎಂದು. ಯಾರಿಗಾದರೂ ಹೇಳಬೇಕು ಅಲ್ವಾ? ಜ್ಞಾನ ಅಮೃತ ಕಲಶ ತಾವು ಮಾತೆಯರಿಗೆ ಸಿಗುವುದು. ಮಾತೆಯರು ಎಲ್ಲರಿಗೂ ಹಂಚುತ್ತೀರಾ, ಸರ್ವಿಸ್ ಮಾಡುತ್ತೀರಾ. ತಾವೆಲ್ಲರೂ ಸೀತೆಯರಾಗಿದ್ದೀರಾ, ರಾಮ ಒಬ್ಬ ತಂದೆಯಾಗಿದ್ದಾರೆ, ತಾವೆಲ್ಲರೂ ಬ್ರೈಡ್ಸ್ ಆಗಿದ್ದೀರಾ. ಬಾಬಾ ಹೇಳ್ತಾರೆ, ನಾನಾಗಿದ್ದೇನೆ ಪ್ರಿಯತಮ, ತಾವೆಲ್ಲರೂ ಸಹ ಪ್ರಿಯತಮೆಯರಾಗಿದ್ದೀರಾ. ತಮ್ಮೆಲ್ಲರನ್ನ ಶೃಂಗಾರ ಮಾಡಿ ಅತ್ತೆ ಮನೆಗೆ ಕಳಿಸಲಾಗುವುದು. ಗಾಯನವೂ ಇದೆ, ತಂದೆಯರಿಗೂ ತಂದೆ ಪತಿಯರಿಗೂ ಪತಿ ಭಗವಂತ ಇದ್ದಾರೆ. ಒಂದು ಕಡೆ ಮಹಿಮೆ ಮಾಡುತ್ತಾರೆ, ಮತ್ತೊಂದು ಕಡೆ ನಿಂದನೆ ಮಾಡುತ್ತಾರೆ. ಶಿವತಂದೆಯ ಮಹಿಮೆಯೇ ಬೇರೆ, ಶ್ರೀಕೃಷ್ಣನ ಮಹಿಮೆಯೇ ಬೇರೆಯಾಗಿದೆ. ಪೊಸಿಷನ್ ಎಲ್ಲರದು ಬೇರೆ ಬೇರೆಯಾಗಿದೆ. ಇಲ್ಲಿ ಎಲ್ಲರನ್ನ ಸೇರಿಸಿ ಒಂದ್ ಮಾಡಿಬಿಟ್ಟಿದ್ದಾರೆ. ಅಂಧೇರ ನಗರಿ ಅಂತಾರೆ ಬಾಬರವರು. ತಾವು ಈಗ ತಂದೆಗೆ ಮಕ್ಕಳಾಗಿದ್ದೀರಾ, ಶಿವ ತಂದೆಗೆ ಮೊಮ್ಮಕ್ಕಳಾಗಿದ್ದೀರಾ. ತಮ್ಮೆಲ್ಲರಿಗೂ ಅಧಿಕಾರವಿದೆ ಈ ಶಿವ ತಂದೆಯಿಂದ ಪ್ರಾಪರ್ಟಿಯನ್ನ ಪಡಿಲಿಕ್ಕೆ. ಬ್ರಹ್ಮ ಬಾಬರವರಿಂದ ಸಿಗೋದಿಲ್ಲ, ಶಿವಬಾಬರವರಿಂದ ಆಸ್ತಿ ಸಿಗುವುದು. ಹದ್ದು ಮತ್ತು ಬೇಹದ್ದಿನ ತಂದೆಯಿಂದ ಆಸ್ತಿ ಸಿಗುವುದು, ಬೇರೆ ಮೂರನೆಯವರಿಂದ ಆಸ್ತಿ ಸಿಗೋದಿಲ್ಲ. ಇದು ಹೇಳಲಾಗತ್ತೆ, ನಾವು ಅವರಿಂದ ಆಸ್ತಿಯನ್ನ ಪಡೆಯಲಾಗತ್ತೆ. ಪಾರಲೌಕಿಕ ಪರಂಪಿತ ಪರಮಾತ್ಮನನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಸತ್ಯಯುಗದಲ್ಲಿ ನೆನಪು ಮಾಡುವುದಿಲ್ಲ. ಸತ್ಯಯುಗದಲ್ಲಿ ಒಬ್ಬ ತಂದೆ ಮತ್ತು ರಾವಣ ರಾಜ್ಯದಲ್ಲಿ ಇಬ್ಬರು ತಂದೆಯರಿರ್ತಾರೆ. ಸಂಗಮ ಯುಗದಲ್ಲಿ ಮೂರು ಜನ ತಂದೆಯರು, ಲೌಕಿಕ, ಪಾರಲೌಕಿಕ, ಮತ್ತೊಬ್ಬರು ವಂಡರ್ಫುಲ್ ಅಲೌಕಿಕ ಬ್ರಹ್ಮ ಬಾಬಾ.
ಇವರ ಮೂಲಕ ತಂದೆ ಆಸ್ತಿಯನ್ನು ಕೊಡುತ್ತಾರೆ. ಇವರಿಗೂ ಸಹ ಅವರಿಂದಲೇ ಆಸ್ತಿ ಸಿಗುತ್ತೆ. ಬ್ರಹ್ಮ ಬಾಬರವರಿಗೂ ಕೂಡ ಶಿವ ತಂದೆಯಿಂದಲೇ ಆಸ್ತಿ ಸಿಗುತ್ತೆ. ಬ್ರಹ್ಮ ಬಾಬರವರಿಗೆ ಆದಿದೇವ ಎಂದು ಹೇಳಲಾಗುವುದು. ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್, ಶಿವನಿಗೆ ತಂದೆ ಎಂದೇ ಹೇಳಲಾಗುವುದು. ಮನುಷ್ಯ ಸೃಷ್ಟಿ ಬ್ರಹ್ಮ ಬಾಬರವರಿಂದ ಪ್ರಾರಂಭವಾಗತ್ತೆ. ಅದಕ್ಕೋಸ್ಕರ ಅವರಿಗೆ ತಾತರಿಗೂ ತಾತ ಮುತ್ತಾತ ಎಂದು ಹೇಳಲಾಗುವುದು. ಜ್ಞಾನವಂತೂ ಬಹಳ ಸಹಜವಾಗಿದೆ. ತಾವು 84 ಜನ್ಮ ಪಡ್ಕೊಂಡಿದ್ದೀರಾ. ತಿಳಿಸ್ಲಿಕ್ಕೋಸ್ಕರ ಚಿತ್ರಗಳೂ ಇವೆ. ಈಗ ಇದರಲ್ಲಿ ಉಲ್ಟಾ ಸುಲ್ಟಾ ಪ್ರಶ್ನೆ ಮಾಡುವ ಅವಶ್ಯಕತೆ ಇಲ್ಲ. ಋಷಿ ಮುನಿಗಳನ್ನು ಕೂಡ ಕೇಳುತ್ತಿದ್ದರು, ಅವರು ಕೂಡ ನೇತಿ ನೇತಿ ಎಂದು ಹೇಳುತ್ತಿದ್ದರು, ಗೊತ್ತಿಲ್ಲ ಗೊತ್ತಿಲ್ಲ ಎಂದು. ಈಗ ತಂದೆ ಬಂದು ತನ್ನ ಪರಿಚಯ ಕೊಡುತ್ತಾರೆ ಅಂದಾಗ ಇಂತಹ ತಂದೆಯನ್ನು ಎಷ್ಟು ಪ್ರೀತಿಯಿಂದ ನೆನಪು ಮಾಡಬೇಕು. ಈಗ ನಿಧಾನ ನಿಧಾನವಾಗಿ ತಾವು ಮಕ್ಕಳು ಮೇಲೆ ಹತ್ತುತ್ತಾ ಹೋಗುತ್ತೀರಾ ಡ್ರಾಮಾನುಸಾರವಾಗಿ. ಕಲ್ಪ ಕಲ್ಪವೂ ನಂಬರ್ ವಾರಾಗಿ ಕೆಲವರು ಸತೋಪ್ರಧಾನ, ಕೆಲವರು ರಜೋ, ಕೆಲವರು ತಮೋ ಆಗ್ತಾರೆ. ಈ ರೀತಿ ಪದವಿಗಳು ಅಲ್ಲಿ ಸಿಗತ್ತೆ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಮಕ್ಕಳೇ ಒಳ್ಳೆಯ ರೀತಿ ಪುರುಷಾರ್ಥ ಮಾಡಿ, ಶಿಕ್ಷೆಗಳನ್ನು ಅನುಭವಿಸಬಾರದು. ಅವಶ್ಯವಾಗಿ ಪುರುಷಾರ್ಥ ತಂದೆ ಮಾಡಿಸುತ್ತಾರೆ. ಬಲೆ ತಿಳ್ಕೊಳ್ತಾರೆ, ಕಲ್ಪದ ಮೊದಲು ಯಾರು ತಯಾರಾಗಿದ್ದರೋ ಅವರೇ ಆಗುತ್ತಾರೆ. ಆದರೆ ಪುರುಷಾರ್ಥ ಅವಶ್ಯವಾಗಿ ಮಾಡಿಸಲಾಗುವುದು. ಮತ್ತೆ ದೇವತೆಗಳ ಪೂಜೆಯನ್ನ ಮಾಡುತ್ತಾರೆ. ಈಗ ತಾವು ದೇವತೆಗಳಾಗಬೇಕಾಗಿದೆ. ಈಗ ತಮ್ಮ ರಾಜ್ಯ ಯೋಗ ಬಲದಿಂದ ಸ್ಥಾಪನೆ ಮಾಡಲಾಗುತ್ತಿದೆ. ಯೋಗ ಬಲದಿಂದ ತಾವು ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ. ಬಾಹುಬಲದಿಂದ ಯಾರು ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆಯಲಾಗುವುದಿಲ್ಲ. ಅವರಂತೂ ಸಹೋದರರನ್ನ ಪರಸ್ಪರದಲ್ಲಿ ಯುದ್ಧ ಮಾಡಿಸ್ತಾರೆ. ಸಹೋದರ ಸಹೋದರರಿಗೇನೆ ಎಷ್ಟೆಲ್ಲ ಬಾಂಬ್ಸ್ ತಯಾರು ಮಾಡಿಟ್ಟಿದ್ದಾರೆ, ಸಾಲವಾಗಿ ಅನ್ಯರಿಗೆ ಕೊಡ್ತಾ ಇರ್ತಾರೆ. ವಿನಾಶಕ್ಕೋಸ್ಕರ ಎಲ್ಲ ಅಣುಬಾಂಬ್ಸನ್ನು ತಯಾರು ಮಾಡಿ ಇಟ್ಟಿದ್ದಾರೆ. ಆದರೆ ಇದು ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ಏಕೆಂದರೆ ಅವರು ತಿಳಿದುಕೊಳ್ಳುತ್ತಾರೆ ಕಲ್ಪ ಲಕ್ಷಾಂತರ ವರ್ಷಗಳಿದೆ ಎಂದು. ಘೋರ ಅಂಧಕಾರದಲ್ಲಿದ್ದಾರೆ, ವಿನಾಶ ಅಂತೂ ಆಗ್ಬಿಡತ್ತೆ. ಮತ್ತು ಎಲ್ಲರೂ ಕುಂಭಕರ್ಣನ ನಿದ್ರೆಯಲ್ಲಿ ಮಲಗೇ ಇರ್ತಾರೆ, ಎದ್ದೊಳೋದೇ ಇಲ್ಲ. ಜಾಗೃತರಾಗಿದ್ದೀರಾ? ತಂದೆಯೇ ಜಾಗಂತಿ ಜ್ಯೋತಿ ನಾಲೆಜ್ಫುಲ್ ಆಗಿದ್ದಾರೆ. ತಾವು ಮಕ್ಕಳನ್ನು ಕೂಡ ತನ್ನ ಸಮಾನ ಮಾಡಿಕೊಳ್ಳುತ್ತಾರೆ. ಅದಾಗಿದೆ ಭಕ್ತಿ, ಇದಾಗಿದೆ ಜ್ಞಾನ. ಜ್ಞಾನದಿಂದ ತಾವು ಸುಖಿಗಳಾಗುತ್ತೀರಾ. ತಮಗೆ ಬರಬೇಕಾಗಿದೆ, ನಾವು ಪುನಃ ಸತೋಪ್ರಧಾನರಾಗುತ್ತಿದ್ದೇವೆ. ತಂದೆಯನ್ನು ನೆನಪು ಮಾಡಬೇಕು. ಇದಕ್ಕೆ ಹೇಳಲಾಗತ್ತೆ ಬೇಹದ್ದಿನ ಸನ್ಯಾಸ ಎಂದು. ಈ ಹಳೆಯ ಪ್ರಪಂಚವಂತೂ ವಿನಾಶವಾಗಲಿದೆ. ಪ್ರಾಕೃತಿಕ ವಿಕೋಪಗಳು ಕೂಡ ಸಹಯೋಗ ಕೊಡುತ್ತೆ.
ಆ ಸಮಯದಲ್ಲಿ ತಮಗೆ ಆಹಾರವೂ ಕೂಡ ಪೂರ್ಣವಾಗಿ ಸಿಗುವುದಿಲ್ಲ. ನಾವು ನಮ್ಮ ಖುಷಿಯ ಆಹಾರದಲ್ಲಿ ಇರುತ್ತೇವೆ. ತಿಳ್ಕೊಳ್ತೀರಾ, ಈಗ ಎಲ್ಲ ವಿನಾಶವಾಗಲಿದೆ, ಇದರಲ್ಲಿ ತಬ್ಬಿಬ್ಬಾಗುವ ಮಾತೇ ಇಲ್ಲ. ನಾನು ಬರುವುದೇ ತಾವು ಮಕ್ಕಳನ್ನು ಪುನಃ ಸತೋಪ್ರದಾನ ಮಾಡಲು. ಇದಂತೂ ಕಲ್ಪಕಲ್ಪದ ನನ್ನ ಕೆಲಸವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಸ್ವಯಂ ಭಗವಂತ ನಮ್ಮ ಮೇಲೆ ದಯೆ ತೋರಿಸುತ್ತಿದ್ದಾರೆ, ಅವರು ನಮಗೆ ಓದಿಸುತ್ತಿದ್ದಾರೆ. ಈ ನಶೆಯಲ್ಲಿ ಇರಬೇಕು. ವಿದ್ಯಾಭ್ಯಾಸ ಸಂಪಾದನೆಗೆ ಮೂಲ ಆಧಾರವಾಗಿದೆ. ಆದ್ದರಿಂದ ಎಂದಿಗೂ ತಪ್ಪಿಸಬಾರದು, ಮುರುಳಿಯನ್ನು ಮಿಸ್ ಮಾಡಬಾರದು, ವಿದ್ಯಾಭ್ಯಾಸ ಮಾಡಬೇಕು. ಎರಡನೇ ಪಾಯಿಂಟು, ಅಪಾರವಾದ ಖುಷಿಯ ಅನುಭವ ಮಾಡಬೇಕು ಮತ್ತು ಮಾಡಿಸಬೇಕು. ನಡೆಯುತ್ತಾ ತಿರುಗಾಡುತ್ತಾ ದೇಹಿ ಅಭಿಮಾನಿಗಳಾಗಿ ತಂದೆಯ ನೆನಪಿನಲ್ಲಿದ್ದು ಆತ್ಮನನ್ನು ಅವಶ್ಯವಾಗಿ ಸತೋಪ್ರದಾನ ಮಾಡಿಕೊಳ್ಳಬೇಕು. ವರದಾನ, ಸಮಯ ಪ್ರಮಾಣವಾಗಿ ಪ್ರತಿ ಶಕ್ತಿಯ ಅನುಭವ ಪ್ರಾಕ್ಟಿಕಲ್ ಸ್ವರೂಪದಲ್ಲಿ ಮಾಡುವಂತಹ ಮಾಸ್ಟರ್ ಸರ್ವಶಕ್ತಿವಂತರಾಗಿರಿ. ವರದಾನದ ವಿಶ್ಲೇಷಣೆ, ಮಾಸ್ಟರ್ನ ಅರ್ಥವೇ ಆಗಿದೆ, ಯಾವ ಶಕ್ತಿಯನ್ನು ಯಾವ ಸಮಯದಲ್ಲಿ ಆಹ್ವಾನ ಮಾಡುತ್ತೀರಾ ಆ ಶಕ್ತಿ ಆ ಸಮಯಕ್ಕೆ ಪ್ರಾಕ್ಟಿಕಲ್ ಸ್ವರೂಪದಲ್ಲಿ ಅನುಭವ ಆಗಬೇಕು. ಆರ್ಡರ್ ಮಾಡಿದ್ದೀರಾ ಅಂದರೆ ಹಾಜಿರಾಗಬೇಕು. ಈ ರೀತಿಯೆಲ್ಲ ಆರ್ಡರ್ ಮಾಡಿದ್ರೆ ಸಹನ ಶಕ್ತಿಗೆ ಮತ್ತೆ ಬಂತು ಎದುರಿಸುವಂತಹ ಶಕ್ತಿ ಅಂದಾಗ ಅಂತಹವರಿಗೆ ಮಾಸ್ಟರ್ ಎಂದು ಹೇಳಲಾಗುವುದಿಲ್ಲ. ಅಂದಾಗ ಟ್ರಯಲ್ ಮಾಡಿರಿ, ಯಾವ ಸಮಯದಲ್ಲಿ ಯಾವ ಶಕ್ತಿಯ ಅವಶ್ಯಕತೆ ಇರುತ್ತೆ ಆ ಸಮಯದಲ್ಲಿ ಆ ಶಕ್ತಿ ಕಾರ್ಯದಲ್ಲಿ ಬರ್ತಿದೆಯಾ? ಒಂದು ಸೆಕೆಂಡು ಸಹ ವ್ಯತ್ಯಾಸವಾಯಿತೆಂದರೆ ವಿಜಯಕ್ಕೆ ಬದಲಾಗಿ ಸೋಲಾಗುವುದು. ಸ್ಲೋಗನ್, ಬುದ್ಧಿಯಲ್ಲಿ ಎಷ್ಟು ಈಶ್ವರೀಯ ನಶೆ ಇರುತ್ತೆ, ಕರ್ಮದಲ್ಲಿ ಅಷ್ಟೇ ನಮ್ರತೆ ಇರಬೇಕು. ಓಂ ಶಾಂತಿ.